मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಒಂದು ಆಪ್ಷನ್ ಇಟ್ಕೊಂಡಿದ್ದಾರೆ. ಯಾರ್ಯಾರು ಇವ್ರ ವಿರುದ್ಧ ಮಾತನಾಡ್ತಾರೋ, ಯಾರ್ಯಾರು ವಿರುದ್ಧ ದನಿ ತೆಗಿತಾರೋ, ನಾನಾಗ್ಬೋದು, ನೀವಾಗ್ಬೋದು, ಇಂತ ಯಾರ್ಯಾರು ಅವ್ರು ಮಾತಾ ಅವ್ರಿಗೆ ಸುಳ್ಳು ಆರೋಪ ಮಾಡ್ತಾ ಇದ್ರೆ ಅಂತ ಹೇಳಿ ಶಿಕ್ಷೆ ಕೊಡೋಕೆ ಅವಕಾಶ ಇಟ್ಕೊಂಡಿದ್ದಾರೆ.
ಅದೇ ಅತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಇಲ್ಲಿ. ಈಗ ಸುಳ್ಳು ಹೇಳುವವನೇ ಸತ್ಯವಂತ ಅಂದ್ರೆ ಬೆತ್ತಲೆ ಜಗತ್ತಿನಲ್ಲಿ ಬಟ್ಟೆ ಹಾಕೊಂಡವನೇ ಆ ಏನೋ ಅವಮಾನಿತ ಅನ್ನೋ ರೀತಿಯಲ್ಲಿ ಸುಳ್ಳಿನ ಈ ಜಗತ್ತಿನಲ್ಲಿ, ಅಂದ್ರೆ ಸುಳ್ಳು ಬಿತ್ತನೆ ಮಾಡ್ತಾ ಇರುವಂತಹ ಆರ್ ಎಸ್ ಎಸ್ ರಾಷ್ಟ್ರೀಯ ಸುಳ್ಳರ ಸಂಘದ ಮುಂದೆ ಮತ್ತೊಬ್ಬ ಏನಾದರೂ ಸತ್ಯ ಹೇಳಿದರೆ ಅವನು ಆರೋಪಿ ಅಥವಾ ಶಿಕ್ಷಾರ್ಹ ಅಪರಾಧಿ.
ಬಟ್ಟೆ ಹಾಕ
ಈ ದಿಕ್ಕಿನಲ್ಲಿ ಅವರು ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಸತ್ಯವನ್ನ ಸತ್ಯ ಅಂತ ಒಪ್ಪಿಕೊಳ್ಳುವ ಮಾನಸಿಕತೆಯಾಗಲಿ ಅಥವಾ ಅದನ್ನ ಹೊರಗಲ್ಲಿಗೆ ಹಚ್ಚಿ ಯೋಚನೆ ಮಾಡುವಂತಹ, ವಿಮರ್ಶೆ ಮಾಡುವಂತಹ ನೈತಿಕತೆಯಾಗಲಿ ಇಲ್ಲದ ಒಂದು ಸರ್ವಾಧಿಕಾರದ ಸಿದ್ಧಾಂತವೇ ಹಿಂದೂ ರಾಷ್ಟ್ರ ಸಿದ್ಧಾಂತ.
ಇಲ್ಲಿ ಇನ್ನೊಂದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಏನ್ ಹೇಳ್ತಾರೆ ಅಂದ್ರೆ, ಗುರುಕುಲ ಪದ್ಧತಿ ಆಯ್ತು, ವೇದ ವೇದಾಧ್ಯಯನ ಮಾಡಿದವರು ಮಾತ್ರ ಅಭ್ಯರ್ಥಿ ಆಗ್ಬೇಕು. ಕಾಮರಾಜ್, ತಮಿಳುನಾಡಿನ ಮುಖ್ಯಮಂತ್ರಿ ಕಾಮರಾಜ್ ಅವರು ಇಡೀ ಏನೂ ಓದಿರ್ಲಿಲ್ಲ, ಅವರು ಎಂತ ಆಡಳಿತವನ್ನ ಕೊಟ್ರು. ಇವತ್ತು ಇವರಿಗೆ ವೇದಾಧ್ಯಯನ ಮಾಡಿದರೆ ಅಭ್ಯರ್ಥಿ ಆಗ್ಬೇಕು. ಯಾಕೆ ವೇದಾಧ್ಯಯನ ಮಾಡಿದ್ರೆ ಯಾಕೆ ಅಭ್ಯರ್ಥಿ ಆಗ್ಬೇಕು ಸರ್?
ಅದರ ಅವಶ್ಯಕತೆ ಆದ್ರೂ ಏನಕ್ಕೆ ಅನ್ನುವಂಥದ್ದು ಬೇಕಿದೆ. ಈಗ ಹಿಂದೆ ಹಾಗಿದ್ದರೆ ರಾಮರಾಜ್ಯದ ಕಲ್ಪನೆಯನ್ನು ಇಟ್ಕೊಂಡಿರುವಂತಹ ಇವರು ರಾಮ ಏನ್ ಓದಿದ್ದ ಆಗಿದ್ರೆ, ಅವನು ಯಾವ ಡಿಗ್ರಿ ಓದಿದ್ದ, ಅವನು ಯಾವ ಯಾವ ವೇದಾಧ್ಯಯನ ಮಾಡಿದ್ದ ಆಗಿದ್ರೆ ಹಾಗಿದ್ರೆ ಅವರು ವೇದಾಧ್ಯಯನ ಮಾಡದ ಕಾರಣ ಆತ ಬ ಕೇವಲ ಕ್ಷತ್ರಿಯನಾಗಿದ್ದು ಆ ಬಿಲ್ಲು ವಿದ್ಯೆ ಅಂದ್ರೆ ಯುದ್ಧ ವಿದ್ಯೆಗಳನ್ನಷ್ಟೇ ಕಲ್ತಿದ್ದ. ಹಾಗಿದ್ರೆ ಇವನ ರಾ ರಾಮರಾಜ್ಯ ಅಂತ ಹೇಗೆ ಹೇಳ್ತಾರೆ, ಯಾಕೆ ಹೇಳ್ತಾರೆ, ಈ ಪ್ರಶ್ನೆಯು ಬರುತ್ತೆ. ಆದ್ರೆ ಇವತ್ತು ಪ್ರತಿಯೊಂದು ವಿದ್ಯಾಭ್ಯಾಸದ ಅಂದ್ರೆ ಬೇಕಾದ್ರೆ ಅವರೊಂದು ಪೊಲಿಟಿಕಲ್ ಸೈನ್ಸ್ ಅಂದ್ರೆ ರಾಜ್ಯಶಾಸ್ತ್ರವನ್ನು ಓದಿರಲೇಬೇಕು ಅನ್ನುವಂಥದ್ದನ್ನ ಹೇಳಿದ್ದಿದ್ರೆ ಅದಕ್ಕೇನೋ ಒಂದು ಅರ್ಥ ಇರ್ತಿತ್ತು. ಆದ್ರೆ ವೇದಾಧ್ಯಯನ ಅಂತ ಹೇಳಿದ್ರು
ರಾಜ್ಯಶಾಸ್ತ್ರ, ಪೌರ ನೀತಿ ಪೌರ ನೀತಿ ಪೌರ ನೀತಿ ಓದಿರ್ಬೇಕು. ಪೌರರ ಹಕ್ಕುಗಳೇನು, ಕರ್ತವ್ಯಗಳೇನು, ಸರ್ಕಾರದ ಕರ್ತವ್ಯ ಏನು, ಅವ್ರಿಗೆ ಏನ್ ನಾವು ಕೊಡ್ಬೇಕು ಅನ್ನೋದು ಗೊತ್ತಿರ್ಬೇಕು.
ಆದ್ರೆ ಅದನ್ನ ಬಿಟ್ಟು ಇವರು ವೇದಾಧ್ಯಯನ ಅಂತ ಹೇಳಿರುವಂಥದ್ದು ಎಲ್ಲೋ ಒಂದ್ ಕಡೆ ಈ ಹಿಂದೆ ಹೇಳಿದ್ರು. ಏನಂದ್ರೆ ನಾವೆಲ್ಲರೂ ಕೂಡ ಧರ್ಮದ ಅಂದ್ರೆ ಸ್ವಾಮೀಜಿಗಳಿಗೆ ಬೆಲೆಯನ್ನ ಕೊಡುವಂಥದ್ದಾಗ್ಬೇಕು ಅಂತ ಹೇಳಿ ತುಂಬಾ ಹಿಂದೆ ಬಂದ ಒಂದು ಒಂದು ಒಂದೂವರೆ ವರ್ಷದ ಹಿಂದೆ ಹೇಳಿದ್ರು, ಸುಮಾರು ಎರಡು ವರ್ಷ ಆಯ್ತು. ಆಗ ಹೇಳಿದ್ರು ಸ್ವಾಮೀಜಿಗಳಿಗೆ ನಾವು ಗೌರವವನ್ನ ಕೊಡಬೇಕು, ಆಧ್ಯಾತ್ಮಕ್ಕೆ ಹೆಚ್ಚಿನ ಹೊತ್ತು ಕೊಡಬೇಕು. ಅಂದ್ರೆ ಇದರ ಇದರ ಅರ್ಥ ಮೌಢ್ಯತೆಯ ಕಡೆಗೆ ನಮ್ಮನ್ನ ತಿರುಗಿಸುವಂತಹ ಪ್ರಯತ್ನ ನಡೀತಾ ಇದೆ. ಮೌಢ್ಯ, ಪೂಜೆ, ಹೋಮ, ಹವನ ಇದರಲ್ಲಿ ನಾವು ಅಲ್ಲೇ ನರಳಿ ಅಲ್ಲೇ ಬಿದ್ದು ಅಲ್ಲೇ ಹೊರಳಾಡಿ ಸಾಯ್ಬೇಕು. ಆ ಒಂದು ಚಿಂತನೆಯನ್ನ ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರ ಮಾಡ್ತಾ ಇದೆ. ಅದಕ್ಕೆ ಸೂತ್ರಧಾರರು ಯಾರು ಅಂತ ಹೇಳಿದ್ರೆ ಮುಂದೆ ನಿಂತು ಮುಖ ಮುಖ ಕೊಟ್ಟಂತವರು ಸ್ವಾಮೀಜಿಗಳು. ಹಾಗಾಗಿ ಇದನ್ನ ಕುಂಭಮೇಳದ ಧರ್ಮ ಸಂಸತ್ನಲ್ಲಿ ಮಾ ಏ ಫೆಬ್ರವರಿ ಮೂರನೇ ತಾರೀಕು ಬಿಡುಗಡೆ ಮಾಡೋರಿದ್ದಾರೆ.
ಇಲ್ಲಿ ಇಲ್ಲಿ ಒಂದು ಇನ್ನೊಂದು ನಿಮಿಷ, ಇನ್ನೊಂದು ಇಲ್ಲಿ ಜೈನರು ಏನು ಹಿಂದೂಗಳು, ಜೈನರು, ಸಿಖ್ಖರಿಗೆ, ಬೌದ್ಧ ಬೌದ್ಧರಿಗೆ ಮಾತ್ರ ಮತದಾನ ಹಕ್ಕು, ಉಳಿದವ್ರಿಗೆ ಯಾರಿಗೂ ಮತದಾನ ಹಕ್ಕಿಲ್ಲ, ಬೇರೆ ಯಾರು ಮತದಾನ ಮಾಡಬಾರ್ದು.
ಅದೇ ಕ್ರಿಶ್ಚಿಯನ್ ಮತ್ತೆ ಮುಸಲ್ಮಾನರಿಗೆ ಮತದಾನದ ಹಕ್ಕಿಲ್ಲ.
ಸೊ ಅಂದ್ರೆ ಇವರು ಇಡೀ ಇಡೀ ಇವರ ವಿರುದ್ಧ ಈ ಇವರ ಹೋರಾಟ, ಇವರ ಇವ್ರ ಯೋಗ್ಯತೆ ಇಷ್ಟೇ.
ಇದರ ಅರ್ಥ
ಇವ್ರು ಇವ್ರು ಇಡೀ ಇವ್ರ ಇವ್ರು ಯಾರು ದ್ವೇಷಿ, ಇವರ ಶತ್ರುಗಳು ಯಾರು ಅಂದ್ರೆ ಮುಸ್ಲಿಮರು ಮತ್ತೆ ಕ್ರಿಶ್ಚಿಯನರು. ಇಲ್ಲಿ ಇವ್ನು ಯಾರೋ ಹೇಳ್ತಾನೆ, ಆನಂದ ಸ್ವರೂಪ ಶಾಂಭವಿ ಪೀಠಾಧೀಶರ ಈ ಮಹಾನುಭಾವ ಹೇಳ್ತಾನೆ, ಯಾವುದೇ ಧರ್ಮದ ವಿರುದ್ಧ ಅಲ್ಲ, ಆ ಧರ್ಮದ ಜನರು ಸ್ವತಂತ್ರವಾಗಿ ಈ ದೇಶದಲ್ಲಿ ಬದುಕ್ಬೋದು ಅಂತ ಹೇಳಿ. ಮತದಾನದ ಹಕ್ಕೇ ಇಲ್ಲ ಅಂದ್ಮೇಲೆ ಅವ್ರು ಏನ್ ಅವ್ರೇನವ್ರು ಗುಲಾಮ್ರ ಗುಲಾಮ್ರ ಪ್ರಾಣಿಗಳ, ಪಕ್ಷಿಗಳ ಏನವ್ರು?
ಇಲ್ಲಿ ಮತ್ಯಂತ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಬೇರೆಯವ್ರಿಗೂ ಹೇಳ್ತಿದ್ರು, ಅದರ ಜೊತೆಗೆ ಬೌದ್ಧರು, ಸಿಖ್ಖರು, ಜೈನರು ಇವ್ರಿಗೂ ಕೂಡ ಮತದಾನದ ಹಕ್ಕಿಲ್ಲ ಅಂತ ಹೇಳ್ತಾ ಇದ್ದರು. ಅಕಸ್ಮಾತ್ ಹೇಳಿದರೆ ಅಂಬೇಡ್ಕರ್ ವಿಚಾರಧಾರೆಯ ಸುಮಾರು ಪ್ರತಿಶತ ಐವತ್ತರಷ್ಟು ಅಂದ್ರೆ ಅಲ್ಪಸಂಖ್ಯಾತ ದಲಿತ ಜನರು ಇದಾರಲ್ಲ, ಅಂದ್ರೆ ಕ್ರಿಶ್ಚಿಯನ್, ಮುಸಲ್ಮಾನ ಮತ್ತೆ ದಲಿತರು ಸೇರಿದ್ರೆ ಐವತ್ತು ಪರ್ಸೆಂಟ್ ಆ ಜನಾಂಗ ಇದ್ದಾರೆ. ಹಾಗಾಗಿ ದಲಿತರು ದೂರ ಹೋದ್ರೆ ಇವರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ದಲಿತರು ಅತಿ ಹೆಚ್ಚು ಜನರನ್ನ ಈಗ ಬುದ್ಧನ ಆ ಬೆಂಬಲಿಗರಾಗ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬುದ್ಧ ಬೌದ್ಧಿಸಮ್ ಅನ್ನ ಹೊರಗಡೆ ಇಡುವಂತ ಕೆಲಸವನ್ನ, ಅಂತಹ ಧೈರ್ಯವನ್ನ ತೋರ್ಲಿಲ್ಲ.
ಅಕಸ್ಮಾತ್ ಅದನ್ನ ತೋರಿದಿದ್ರೆ ಇಷ್ಟೊತ್ತಿಗೆ ಇದು ಇನ್ನಷ್ಟು ಕೆಂಡ ಆಗ್ತಿತ್ತು. ಆದ್ರೆ ಇನ್ನೂ ಕೆಲವು ಜನರಿಗೆ ತಲುಪಿಲ್ಲ. ಆದರೆ ಈ ವಿಚಾರವನ್ನ ಕರ್ನಾಟಕದ ಒಬ್ಬ ರಾಜಕಾರಣಿ ತಮ್ಮ ಫೇಸ್ಬುಕ್ ನಲ್ಲಿ ಭಾರಿ ದೊಡ್ಡದಾಗಿ ಒಂದು ಲೇಖನವನ್ನ ಬರೆದಿದ್ದಾರೆ. ಆದ್ರೆ ನಾವು ಜಾಗೃತರಾಗಬೇಕಾಗಿದೆ, ಬೀದಿಗೆ ಬರಬೇಕಾಗಿದೆ, ಹೋರಾಟ ಮಾಡಬೇಕಾಗಿದೆ ಅನ್ನುವಂಥ ವಿಚಾರವನ್ನ ಅವರು ಹಂಚ್ಕೊಂಡಿದ್ದಾರೆ.
ಇಲ್ಲಿ ಐವತ್ತು ಒಂದು ಕ್ಷೇತ್ರದಲ್ಲಿ ಹತ್ತು ಲಕ್ಷ ಜನ ಹತ್ತು ಲಕ್ಷ ಜನ ಇರ್ತಾರೆ. ಒಂದು ಕ್ಷೇತ್ರದಲ್ಲಿ ಹತ್ತು ಲಕ್ಷ ಜನ ಇಪ್ಪತ್ತು ಲಕ್ಷ ಜನ ಇರ್ತಾರೆ. ಅಲ್ಲಿ ಐವತ್ ಸಾವಿರ ಜನ ಸೈನ್ ಹಾಕ್ಬಿಟ್ರೆ ಅವ್ರನ್ನ ವಾಪಸ್ ಕರ್ಸ್ಬೋದು. ಅಂದ್ರೆ ಅವನು ಸಂಸದ ಏನಾಗಿರ್ತಾನೆ ಅವನನ್ನು ರದ್ದು ಮಾಡ್ಬಿಡ್ಬೋದು, ಬಹಳ ಸುಲಭ.
ಇದು ಇದು ಅಷ್ಟು ಸುಲಭದ ಮಾತಲ್ಲ. ಆದರೆ ಅದು ಈಗಾಗಲೇ ನಮ್ಮಲ್ಲೂ ಕೂಡ ಇದೆ. ಆ ಒಟ್ಟು ಮತದಾರರ ಸಂಖ್ಯೆಯ ಐವತ್ತಕ್ಕೂ ಹೆಚ್ಚು ಜನರು ಒಟ್ಟಿಗೆ ಸೇರಿ ಅವರನ್ನ ಹಿಂದಕ್ಕೆ ತಗೊಳ್ಳುವಂತ ಒಂದು ವ್ಯವಸ್ಥೆ ನಮ್ಮ ಸಂವಿಧಾನದಲ್ಲಿ ಈಗಾಗಲೇ ಇದೆ. ಅದು ಯಾವುದು ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಗೆ ಅದು ಇದೆ, ಸೀಮಿತವಾಗಿದೆ. ಉಳಿದ ಎಲ್ಲದಕ್ಕೂ ಮಾಡೋದಕ್ಕೆ ಸುಲಭ ಅಲ್ಲ, ಅಷ್ಟು ಜನ ಒಟ್ಟಿಗೆ ಸೇರ್ಲಿಕ್ಕಾಗಲ್ಲ, ಮತ್ತೆ ಅದು ಪ್ರಾಕ್ಟಿಕಲ್ ಅಲ್ಲ ಅನ್ನುವಂಥ ಕಾರಣದಿಂದಾಗಿ ಆ ವ್ಯವಸ್ಥೆ ಮೇಲ್ಗಡೆಗಿಲ್ಲ. ಆದ್ರೆ ಗ್ರಾಮ ಸಭೆಗಳಲ್ಲಿ ಒಟ್ಟಿಗೆ ಅಷ್ಟು ಜನ ಸೇರಿ ಅವರನ್ನ ಆ ಏನು ಜನಪ್ರತಿನಿಧಿಯಿಂದ ಕಿತ್ತು ಹಾಕೋದಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ.
ಎಸ್
ಆದ್ರೆ ಎಂ ಎಲ್ ಎ ಅಥವಾ ಎಂ ಪಿಗೆ ಮಾಡುವುದು ಅಷ್ಟು ಸುಲಭದ ಮಾತು ಆಗೋದಿಲ್ಲ.
ಎಸ್ ಸರ್, ಇದುವರೆಗೂ ಮಾತಾಡಿದ್ದು ನಾವು ಬರೀ ಪೀಠಿಕೆ ಆಯ್ತು. ಈಗ ಮುಖ್ಯ ಕೊನೆಯ ಭಾಗಕ್ಕೆ, ಕೊನೆ ಮುಖ್ಯ ವಿಷಯ ಮತ್ತು ಕೊನೆ ಪಾಯಿಂಟ್. ಇದನ್ನ ಯಾವತ್ತೂ ಸಂಸತ್ತಲ್ಲಿ ಇದನ್ನ ಒಪ್ಸಕ್ಕಾಗಲ್ಲ, ಸಂಸತ್ತಲ್ಲಿ ಇದನ್ನ ಇವರು ಜಾರಿಗೆ ತರಕ್ಕಾಗಲ್ಲ. ಈಗ ಇವ್ರಿಗಿರೋ ದಾರಿ ಇವ್ರಿಗಿರೋ ದಾರಿ ಒಂದೇ. ಈಗ ನಾಳೆ ಇನ್ನೇನು ಐದನೇ ತಾರೀಕು ಮೂರನೇ ತಾರೀಕು ಇದು ಮಂಡನೆ ಆದ ನಂತರ ದೆಹಲಿಯ ಚುನಾವಣೆ ನಂತರ ಅಷ್ಟು ಚುನಾವಣೆ ನಡೆಯುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಈಗಾಗಲೇ ರಾಷ್ಟ್ರಪತಿಗಳು ಘೋಷಣೆ ಮಾಡಿದರೆ ಈ ದೇಶದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳಿ. ಬಹುಶಃ ಒಂದೇ ಒನ್ ನೇಷನ್ ಒನ್ ಎಲೆಕ್ಷನ್, ಅದೇ ಲಾಸ್ಟ್ ಎಲೆಕ್ಷನ್. ಈ ದೇಶದಲ್ಲಿ ಮತ್ತೆ ಯಾವತ್ತೂ ಎಲೆಕ್ಷನ್ ನಡೆಯಲ್ಲ, ಈ ದೇಶದಲ್ಲಿ ಯಾವತ್ತೂ ಎಲೆಕ್ಷನ್ ನಡೆಯಲ್ಲ. ಆ ರೀತಿಯ ಒಂದು ವ್ಯವಸ್ಥೆಯನ್ನು ಅಂದ್ರೆ ತಕ್ಷಣವೇ ಸರ್ಕಾರವನ್ನ ವಜಾ ಮಾಡಿ ತುರ್ತು ಪರಿಸ್ಥಿತಿ ಹೇರಿ ಇಡೀ ಒಂದು ವ್ಯವಸ್ಥೆಯನ್ನ ತಮ್ಮ ಕಂಟ್ರೋಲ್ ತೆಗೆದುಕೊಂಡು ಈ ದೇಶದಲ್ಲಿ ಸಂವಿಧಾನ ಕಿತ್ತಾಕಿ ಸರ್ವವನ್ನು ಕಿತ್ತಾಕಿ ಈ ಸಂವಿಧಾನವನ್ನು ಜಾರಿಗೆ ತಂದು ಎಲ್ಲ ಎಲ್ಲ ವ್ಯವಸ್ಥೆಯನ್ನ ಬುಡಮೇಲು ಮಾಡ್ತಕ್ಕಂಥ ಅತ್ಯಂತ ಅತ್ಯಂತ ದೊಡ್ಡ ಸಂಚು ನಡೀತಾ ಇದೆ. ಆದ್ರೆ ನಾವೆಲ್ಲ ಸುಮ್ಮನೆ ಕೂತಿದೀವಿ, ಸುಮ್ಮನೆ ನಾಡ್ತಾ ಇದೀವಿ. ಜೈ ಭಾರತ್ ಜೈ ಭಾರತ್ ಅಥವಾ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ಇವತ್ತು ನಾವು ಘೋಷಣೆ ಕೂಗ್ತಾ ಇದೀವಿ ಸರ್ಕಾರಿ ಕಾರ್ಯಕ್ರಮದಲ್ಲಿ. ತ್ರಿವರ್ಣ ಧ್ವಜದ ಬದಲು ಹಿಂದುತ್ವ ಧ್ವಜವನ್ನ ನಾವು ಸರ್ಕಾರಿ ಕಾರ್ಯಕ್ರಮ ತರ್ತಾ ಇದೀವಿ. ಅಧಿಕಾರಿಗಳು ಕೂತ್ಕೊಂಡು ನೋಡ್ತಾ ಇದೀವಿ, ಜಡ್ಜ್ಗಳು ನೋಡ್ತಾ ಕೂತ್ಕೊಂಡಿದೀವಿ. ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಅನ್ಸುತ್ತೆ ನಮ್ಮ ದೇಶಕ್ಕೆ, ಈ ಪ್ರಜಾಪ್ರಭುತ್ವಕ್ಕೆ, ಈ ವ್ಯವಸ್ಥೆಗೆ.
ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರೇ ಹೋಗಿ ಕೋಮು ಪ್ರಚೋದನೆ ಕೊಡುವಂತಹ ಭಾಷಣ ಮಾಡಿರುವಂಥದ್ದು ಈಗಾಗಲೇ ನಾವು ಕೇಳಿದ್ದೀವಿ. ಅಂತಹದರ ಮಧ್ಯದಲ್ಲಿ ಫೋಟೋ ಅಥವಾ ಜೈ ಶ್ರೀರಾಮ್ ಇದೇನು ಭಾರಿ ದೊಡ್ಡದಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲವೂ ಕೂಡ ಅಲ್ಲಲ್ಲೇ ಟೆಸ್ಟ್ ಡೋಸ್ ಮಾಡ್ತಾ ಇದ್ದಾರೆ. ಆ ಟೆಸ್ಟ್ ಡೋಸ್ ಈಗಾಗಲೇ ಸಂವಿಧಾನ ಬದಲಿಸ್ತೀವಿ, ರಾಷ್ಟ್ರಧ್ವಜ ಬದಲಿಸ್ತೀವಿ, ಸಂವಿಧಾನ ನಮಗೆ ಬೇಕಾದ ಗೌರವಿಸುವಂಥದ್ದು ಸಂವಿಧಾನ ಬೇಕು ಇತ್ಯಾದಿ ಎಲ್ಲ ಹೇಳಿ ಸಂವಿಧಾನ ಕರ್ತೃ ಅಂಬೇಡ್ಕರ್ ಅವರನ್ನ ಅಪಮಾನಿಸಿ ಈಗ ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ, ಇದು ನಮ್ಮ ಸಂವಿಧಾನ ಅನ್ನಂತ ಘೋಷಣೆ ಮಾಡುವಂತಹ ಹಂತಕ್ಕೆ ಬಂದು ನಿಂತಿದೆ. ಈ ಕಾಲಘಟ್ಟದಲ್ಲಿ ಅವರು ಈ ಸಂವಿಧಾನವನ್ನ ಸಂಸತ್ತಿನಲ್ಲಿ ಇಟ್ಟು ಒಪ್ಕೊಳ್ಬೇಕು ಅಂತ ಯಾವುದೇ ಮಂಡನೆ ಮಾಡೋದಿಲ್ಲ. ಆದರೆ ಇದನ್ನ ಹೇರ್ತಾರೆ, ಇದು ನಮ್ಮ ಸಂವಿಧಾನ, ಇದಕ್ಕೆ ತಕ್ಕಂತ ನೀವು ನಡೆದುಕೊಳ್ಳಬೇಕು ಅನ್ನುವಂತಹ ಹೇರಿಕೆಯನ್ನ ಮಾಡ್ತಾರೆ. ಈಗ ನಾವು ಒಪ್ಪಿರುವ ಸಂವಿಧಾನ ನಮ್ಮೆಲ್ಲರಿಗೂ ಸಮಾನ ಹಕ್ಕು ಮತ್ತೆ ಕರ್ತವ್ಯಗಳು, ಸಮಾನವಾದಂತಹ ಕಾನೂನು ಕಾಯ್ದೆಗಳಿರೋದ್ರಿಂದ ಇದನ್ನ ನಮಗೆ ನಾವೇ ಒಪ್ಕೊಂಡಿದ್ದೀವಿ. ಆದ್ರೆ ಇದನ್ನ ಅವರು ಹೇರ್ತಾರೆ. ಅದು ಹೇರಬೇಕು ಅನ್ನೋದಾದ್ರೆ ಅವರ ಕೈಯಲ್ಲಿ ಬಲ ಅಥವಾ ಶಕ್ತಿ ಇರುತ್ತೆ. ಆ ಶಕ್ತಿ ಯಾವುದು ಅಂದ್ರೆ, ಇವತ್ತು ಸರ್ಕಾರದಲ್ಲಿರುವಂತಹ ಯಾವ ಒಂದು ಸೈನಿಕ ಅಥವಾ ಪೊಲೀಸ್ ಈ ಶಕ್ತಿಯನ್ನೇ ಬಳಸ್ಕೊಂಡು ಹೇಗೆ ಈ ಹಿಂದೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು ಅಂತ ಕೇಳ್ತಾ ಇದ್ದೀವಿ, ಅದೇ ರೀತಿಯಲ್ಲಿ ಈಗ ಈ ಒಂದು ವ್ಯವಸ್ಥೆಯನ್ನ ಹೇರುವ ಸಾಧ್ಯತೆಗಳೇ ಹೆಚ್ಚು. ಹಾಗಾಗಿ ದೆಹಲಿ ಚುನಾವಣೆ ನಡಿಬಹುದು, ನಡೆದ್ರು ಘೋಷಣೆ ಆಗಬಹುದು, ಆಗದ ಆದ್ರೂ ಆಗದೆ ಇರಬಹುದು. ಇದು ಏನೇ ಆದರೂ ಇವತ್ತಲ್ಲ ನಾಳೆ, ಅಂದ್ರೆ ಇನ್ನು ಮೂರ್ ತಿಂಗಳಲ್ಲ ಆರು ತಿಂಗಳಾಗ್ಲಿ ಅಥವಾ ಆರು ವರ್ಷ ಆಗ್ಲಿ, ಅವರು ಈ ಸಂವಿಧಾನವನ್ನ ಹಂತ ಹಂತವಾಗಿ ಆದರೂ ಬದಲಾಯಿಸಿ ಅದನ್ನ ಈ ದೇಶದ ಜನತೆಯ ಮೇಲೆ ಹೇರುವ ಸಾಧ್ಯತೆಗಳು ಇದೆ.
ಈ ದೇಶಕ್ಕೆ ಸಂವಿಧಾನವನ್ನ ಹೇರ್ತಾರೆ, ಹಿಂದೂ ರಾಷ್ಟ್ರ ಸಂವಿಧಾನ ಅಂತ ಹೇಳಿ ಇದನ್ನ
ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಇನ್ನೊಂದು ಮುಖ್ಯವಾದಂತಹ ಸಂಗತಿ ಇದೆ. ಅದು ಈಗಾಗಲೇ ಸಂಘ ಪರಿವಾರದ ಅನೇಕ ಕಡೆ ವೆಪನ್ ಟ್ರೈನಿಂಗ್, ಬಂದೂಕು ಶಸ್ತ್ರಾಸ್ತ್ರಗಳ ತರಬೇತಿ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಇದರ ಅರ್ಥ ದೇಶದಲ್ಲಿ ಮುಂದೆ ಅಂದ್ರೆ ಇನ್ನು ಕೆಲವೇ ವರ್ಷಗಳಲ್ಲಿ ಬೀದಿ ಕಾಳಗ ಆಗೋದಿದೆ. ಈ ಬೀದಿ ಕಾಳಗದಲ್ಲಿ ಯಾರು ಶಸ್ತ್ರಾಸ್ತ್ರ ಹೊಂದಿದರೆ ಅವರು ಕಡಿದಾಡ್ಕೊಂಡು ಬಡದಾಡ್ಕೊಂಡು ಕಚ್ಚಾಡ್ಕೊಂಡು ಸಾಯ್ಬಹುದು. ಆದರೆ ಯಾರ ಕೈಗೆ ತ್ರಿಶೂಲವನ್ನ ಕೊಟ್ಟರೋ ಅವರು ತ್ರಿಶೂಲ ಹಿಡಿದವರೆಲ್ಲರೂ ಶೂದ್ರರು, ಕೊಟ್ಟವರೆಲ್ಲರೂ ಕೂಡ ಬ್ರಾಹ್ಮಣ್ಯದ ಒಂದು ವೈದಿಕ ಸಂಪ್ರದಾಯದವರು. ಹಾಗಾಗಿ ಈ ಮುಂದೆ ಈ ದೇಶದಲ್ಲಿ ಒಂದು ರೀತಿಯ ಬೀದಿ ಕಾಳಗ, ಬೀದಿ ಬೀದಿಯಲ್ಲಿ ಬೆಂಕಿ ಈ ರೀತಿ ಆಗಿ ಅದರ ನಂತರ ಈ ಒಂದು ಸಂವಿಧಾನವನ್ನು ಅಳವಡಿಸುವ, ಅಂದ್ರೆ ಧರ್ಮಕ್ಕಾಗಿ ನಡೆದ ಯುದ್ಧದಲ್ಲಿ, ಧರ್ಮಕ್ಕಾಗಿ ನಡೆದ ಕಾಳಗದಿಂದ ನಾವು ಧರ್ಮ ಸ್ಥಾಪನೆಗೆ ಹಿಂದೂ ರಾಷ್ಟ್ರದ ಸಂವಿಧಾನವನ್ನ ಅಳವಡಿಸ್ಕೊಂಡಿದೀವಿ ಅನ್ನುವಂಥ ಘೋಷಣೆಯನ್ನ ಮಾಡುವಂತ ಸಾಧ್ಯತೆಗಳು ಹೆಚ್ಚು.
ಎಸ್, ಯಾವ ಮಹಾತ್ಮ ಗಾಂಧಿ ಅಹಿಂಸೆಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು, ಆ ಅಹಿಂಸೆಯಿಂದ ನಾನು ಅವ್ರನ್ನ ಕೊಲ್ತಾ ಇದ್ದೀನಿ ಅಂತ ಹೇಳಿ ಗೋಡ್ಸೆ ಹೇಳ್ದ. ಅಹಿಂಸೆಯನ್ನು ಕೊಂದ, ಅಹಿಂಸೆಯನ್ನು ಕೊಂದ, ಗಾಂಧಿಯನ್ನು ಕೊಂದ. ಇವತ್ತು ಅದೇ ಅಹಿಂಸೆಯನ್ನು ನಮ್ಮ ದೇಶದಲ್ಲಿ ಕೊಲ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಗಾಂಧಿ ಅಹಿಂಸೆ ಕೊಂದ್ರು, ಹಾಗೆ ದೇಶದ ಅಂಬೇಡ್ಕರ್ ಸಂವಿಧಾನ ಅಂತ ಇವತ್ತು ಕೊಂದಿದ್ದಾರೆ, ಇವತ್ತು ಕೊಂದಿದ್ದಾರೆ ಇವತ್ತು. ಇನ್ನು ಕೆಲವೇ ದಿನ ಹನುಮೇಗೌಡರು ಹೇಳಿದಾಗೆ ಬೀದಿ ಕಾಳಗ ನಡೆಯುತ್ತೆ. ಎಚ್ಚರಿಕೆ, ಎಚ್ಚೆತ್ಕೊಳ್ಳಿ ಪತ್ರಕರ್ತರೇ, ಮಾಧ್ಯಮದವರೇ, ಬೆಚ್ಚಗೆ ಮಲ್ಕೊಂಡಿದ್ದೀರಾ, ಎಚ್ಚೆತ್ಕೊಳ್ಳಿ. ನೀವು ನಿಮ್ಮ ಇ ಎಂ ಐ ಕಟ್ಕೊಂಡು, ಸಂಬಳ ತಕೊಂಡು, ಪ್ರಶಸ್ತಿ ತಗೊಂಡು, ಕತ್ತಿಗೆ ಹಾರ ಹಾಕೊಂಡು, ಶುಭಾಶಯ ಹೇಳ್ಕೊಂಡು ಗ್ರೂಪ್ಗಳಲ್ಲಿ ಮಲ್ಕೊಂಡಿದ್ದೀರಾ, ಎಚ್ಚೆತ್ಕೊಳ್ಳಿ. ಶಸ್ತ್ರಾಸ್ತ್ರ ಹೋರಾಟ ನಡೆಯುತ್ತೆ ದೇಶದಲ್ಲಿ, ಧರ್ಮ ಸ್ಥಾಪನೆಗಾಗಿ, ಸಂವಿಧಾನ ಬದಲಾವಣೆಗಾಗಿ, ಸಂಸತ್ತಿಗಾಗಿ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ನಮಸ್ಕಾರ ಸರ್.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.